ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ 48. ಶ್ಯಾಮ್ ಮತ್ತು ಸ್ವರ ಜೊತೆಯಾಗಿ ಕೆಳಗೆ ಬಂದಾಗ ಪ್ರೀತಿ, ಅಣ್ಣ ನಿನ್ನೆ ಚೆನ್ನಾಗಿ ನಿದ್ದೆ ಬಂತಾ ಎಂದು ಕೇಳಿದವಳಿಗೆ, ಹ್ಞೂ ಯಾಕೆ ಹೀಗೆ ಕೇಳ್ತಿದ್ಯಾ ಎಂದ ಅವಳ ಮಾತಿನ ಒಳ ಅರ್ಥ ಅರ್ಥವಾದರೂ ಅರ್ಥವಾಗದಂತೆ. ಏನಿಲ್ಲ ಬಿಡು ಎಂದು ನಕ್ಕು ಸುಮ್ಮನಾದಳು. ಅವನು ಅವರ ಜೊತೆ ಡೈನಿಂಗ್ ಟೇಬಲ್ ಬಳಿ ಕುಳಿತರೆ ಸ್ವರ ಅಡುಗೆ ಕೋಣೆಗೆ ಹೋದಳು. ಸರಸ್ವತಿ ಅವರು ಮಲ್ಲಿಕಾ ಜೊತೆಗೆ ತಿಂಡಿ ತಯಾರಿಸುತ್ತಿದ್ದರು. ಸ್ವರಾಳನ್ನು ನೋಡಿದವರು, ಪುಟ್ಟ ಚೆನ್ನಾಗಿ ನಿದ್ದೆ ಬಂತಾ ಎಂದು ಕೇಳಿದಾಗ ಹ್ಞೂ ಅತ್ತೆ ಎಂದಳು. ಸರಿ ಪುಟ್ಟ, ನೀನೆಲ್ಲರ ಜೊತೆ ಡೈನಿಂಗ್ ಟೇಬಲ್ ಬಳಿ ಕೂತ್ಕೋ, ನಾನು ತಿಂಡಿ ತಗೊಂಡು ಬರ್ತೇನೆ. ಅತ್ತೆ ಅದು ಅದು ಏನು ಪುಟ್ಟ, ಏನಾದರೂ ಬೇಕಿತ್ತಾ? ಅದು ಅವರಿಗೆ ಗ್ರೀನ್ ಟೀ ಎಂದಾಗ ನಕ್ಕವರು, ಅವನಿಗೆ ಬೆಳಗ್ಗೆ ಗ್ರೀನ್ ಟೀ ಅಭ್ಯಾಸ, ನೀನು ಹೋಗು ಪುಟ್ಟ, ನಾನು ತರ್ತೇನೆ ಎಂದರು. ಅಬ್ಬ ಬಚ್ಚವಾದೆ, ನನ್ನ ಹತ್ರ ಏನಾದರೂ ಗ್ರೀನ್ ಟೀ ಮಾಡು ಅಂತ ಹೇಳಿದರೆ ನಾನೇನು ಮಾಡ್ತಿದ್ನೋ ಏನೋ. ಇವತ್ತು ಹೇಗೋ ತಪ್ಪಿಸ್ಕೊಂಡೆ. ಆದರೆ ನಾಳೆ ಏನಾದರೂ ಅಡುಗೆ ಮಾಡು ಅಂದರೆ ಏನು ಮಾಡಲಿ, ನಂಗಂತೂ ಅಡುಗೆ ಮಾಡೋಕ್ಕೆ ಬರಲ್ವಲ್ಲ ಎಂದು ಯೋಚಿಸುತ್ತಾ ನಿಂತವಳಿಗೆ, ಏನಾಯಿತು ಪುಟ್ಟ ಎಂದು ಕೇಳಿದರು. ಏನಿಲ್ಲ ಅತ್ತೆ ಎಂದವಳು ಶ್ಯಾಮ್ ಮತ್ತು ಶ್ರುತಿಯ ಪಕ್ಕದಲ್ಲಿ ಕುಳಿತಳು. ಸ್ವಲ್ಪ ಹೊತ್ತಿನಲ್ಲಿ ಸರಸ್ವತಿಯವರು ತಿಂಡಿಯನ್ನು ತಂದು ಡೈನಿಂಗ್ ಟೇಬಲ್ನಲ್ಲಿಟ್ಟು ಎಲ್ಲರಿಗೂ ಬಡಿಸಿ ತಾವು ಕುಳಿತರು. ಅಕ್ಕ, ನಾನು ಮತ್ತು ಮಕ್ಕಳು ತಿಂಡಿ ಮುಗಿಸಿ ನಮ್ಮ ಮನೆಗೆ ಹೋಗ್ತಿದ್ದೇವೆ ಎಂದು ರುಕ್ಮಿಣಿಯವರು ಹೇಳಿದಾಗ ಸುಚಿತ್ರಾರವರು ಕೂಡ, ಅತ್ತಿಗೆ ನಾನು ಕೂಡ ಇವತ್ತೇ ಹೋಗ್ತೇನೆ, ಮನೆಯಲ್ಲಿ ನಾನು ಇಲ್ದಿದ್ರೆ ಅವರಿಗೂ ಸೂರಜ್ಗೂ ಕಷ್ಟ ಆಗುತ್ತೆ ಎಂದು ತಮ್ಮ ಮನೆಯ ಪರಿಸ್ಥಿತಿಯ ಬಗ್ಗೆ ಹೇಳಿದಾಗ ಸರಸ್ವತಿಯವರು, ಸರಿ, ಆದರೆ ಮುಂದಿನ ಸಾರಿ ಬಂದಾಗ ಸ್ವಲ್ಪ ದಿನ ನಮ್ಮ ಜೊತೆ ಇದ್ದು ಹೋಗಬೇಕಾಯ್ತಾ ಎಂದಾಗ ರುಕ್ಮಿಣಿಯವರು ಹಾಗೂ ಸುಚಿತ್ರಾರವರು ಅವರ ಮಾತಿಗೆ ಸಮ್ಮತಿಸಿದರು. ಅವರ ಮಾತನ್ನು ಕೇಳಿಸಿಕೊಂಡ ಸ್ವರಾಳ ಮೊಗ ಬಾಡಿತು. ಅದನ್ನು ಗಮನಿಸಿದ ಶ್ರುತಿ, ಯಾಕತ್ಗೆ ಏನಾಯಿತು ಎಂದು ಕಾಳಜಿಯಿಂದ ಕೇಳಿದಳು. ನೀವಿಬ್ಬರು ಇವತ್ತು ಹೋಗಲೇಬೇಕಾ ಎಂದು ಬೇಸರದಿಂದ ಕೇಳಿದವಳಿಗೆ, ಹ್ಞೂ ಅತ್ಗೆ, ನಮಗೆ ಎಕ್ಸಾಮ್ ಇದೆ ಎಂದು ಉತ್ತರಿಸಿದಳು ಶ್ರುತಿ. ನೀವಿಬ್ಬರು ಇಲ್ಲಿಂದ ಹೋದರೆ ನನಗೊಬ್ಬಳೇ ಇಲ್ಲಿ ಬೋರ್ ಆಗುತ್ತೆ ಎಂದು ಮುಖ ಚಿಕ್ಕದು ಮಾಡಿ ಹೇಳಿದಾಗ, ಅಣ್ಣ ನಿಮ್ಮ ಜೊತೆ ಇರ್ತಾನಲ್ವಾ ಅದಕ್ಕೆ, ಸೊ ಬೋರಾಗಲ್ಲ ಬಿಡಿ ಎಂದು ತುಂಟ ನಗು ಬೀರಿದಳು ಪ್ರೀತಿ. ಅತ್ಗೆ ನಾವು ಇನ್ನೊಂದು ಸಾರಿ ಬರ್ತೇವೆ, don't worry ಎಂದು ಸ್ವರಾಳನ್ನು ಸಂತೈಸಿದಳು ಶ್ರುತಿ. ಕಡಿಮೆ ಸಮಯದಲ್ಲಿಯೇ ಮೂವರ ನಡುವೆ ಉತ್ತಮ ಬಾಂಧವ್ಯ ಬೆಳೆದಿತ್ತು. ಮೂವರು ಏನು ಡಿಸ್ಕಸ್ ಮಾಡ್ತಿದ್ದೀರಾ ಎಂದು ರುಕ್ಮಿಣಿಯವರು ಕೇಳಿದಾಗ, ಅದು ಅಮ್ಮ, ನಾವಿವತ್ತು ಹೋಗ್ತಿದ್ದೇವಂತ ಅತ್ತಿಗೆ ಬೇಸರ ಮಾಡ್ಕೊಂಡಿದ್ದಾರೆ ಎಂದು ಚುಟುಕಾಗಿ ಉತ್ತರಿಸಿದಳು ಶ್ರುತಿ.
ನಾವಿನ್ನೊಂದು ಸಾರಿ ಬರ್ತೇವೆ ಸ್ವರ ಎಂದರು ರುಕ್ಮಿಣಿಯವರು. ಸ್ವರ ಸರಿ ಎಂಬಂತೆ ತಲೆ ಆಡಿಸಿದಳು. ಹೋಗುವ ಮುನ್ನ ಸ್ವರ, ಶ್ರುತಿ ಮತ್ತು ಪ್ರೀತಿ ಪರಸ್ಪರ ತಬ್ಬಿಕೊಂಡರು. ತದನಂತರ ಎಲ್ಲರಿಗೂ ಹೇಳಿ ರುಕ್ಮಿಣಿಯವರು ತಮ್ಮ ಮಕ್ಕಳೊಂದಿಗೆ ಹೊರಟರೆ ಸುಚಿತ್ರಾರವರು ತಮ್ಮ ಮನೆಗೆ ಹೊರಟರು. ನಿನ್ನೆಯಷ್ಟೇ ಶ್ರುತಿ ಮತ್ತು ಪ್ರೀತಿಯ ಪರಿಚಯ ಆಗಿದ್ದಿವಳಿಗೆ, ಆದರೂ ಎಷ್ಟು ಬೇಗ ಅವರೊಂದಿಗೆ ಸ್ನೇಹ ಬೆಳೆಸಿದ್ಲು ಎಂದು ಆಶ್ಚರ್ಯಪಟ್ಟ ಶ್ಯಾಮ್. ಮಾಮ್, ನಾವಿಬ್ಬರು ಸ್ವರ ಮನೆಗೆ ಹೋಗಿ ಬರ್ತೇವೆ, ಅವಳ ಬುಕ್ಸ್ ಎಲ್ಲ ಅಲ್ಲೇ ಇದೆ ಎಂದ ಶ್ಯಾಮ್ಗೆ, ಸರಿ ಹೋಗ್ಬನ್ನಿ, ಹೇಗೂ ಸ್ವರಾಗೆ ಎಕ್ಸಾಮ್ಸ್ ಇದೆಯಲ್ವಾ ಎಂದವರು ಹಾಗೆ ದೇವಸ್ಥಾನಕ್ಕೂ ಹೋಗ್ಬನ್ನಿ ಎಂದರು. ಓಕೆ ಮಾಮ್ ಎಂದವ ಸ್ವರನ್ನು ನೋಡಿ ಬಾ ಹೋಗೋಣ ಎಂದಾಗ ಸರಿ ಎಂಬಂತೆ ತಲೆಯಾಡಿಸಿದವಳು ಸರಸ್ವತಿಯವರ ಕಡೆಗೆ ನೋಡಿ, ನಾವೆಲ್ಲರೂ ಒಂದು ಸೆಲ್ಫಿ ತಗೊಳ್ಳೋಣವಾ ಎಂದವಳು ಅವರ ಮಾತಿಗೂ ಕಾಯದೆ 3-4 ಸೆಲ್ಫಿ ಕ್ಲಿಕ್ಕಿಸಿಕೊಂಡಳು. Thanks ಅತ್ತೆ, ನಾವು ಹೋಗಿ ಬರ್ತೇವೆ ಎಂದವಳಿಗೆ, ಸರಿ ಪುಟ್ಟ, ಇಬ್ಬರು ಹುಷಾರಾಗಿ ಹೋಗಿ ಬನ್ನಿ ಎಂದರು. ಸರಿ ಎಂಬಂತೆ ತಲೆಯಾಡಿಸಿದವಳು ಶ್ಯಾಮ್ ಜೊತೆ ಹೊರಟಳು. ಕಾರು ಚಲಾಯಿಸುತ್ತಿದ್ದವನು ಪದೇ ಪದೇ ಸ್ವರಾಳ ಕಡೆಗೆ ನೋಟ ಹರಿಸುತ್ತಿದ್ದನು. ಅವಳು ಯಾವುದೋ ಹಾಡನ್ನು ಗುನುಗುತ್ತಾ ಹೊರಗೆ ಕಾಣುವ ದೃಶ್ಯಗಳನ್ನು ಆಸ್ವಾದಿಸುತ್ತಾ ಕ್ಷಣಕ್ಕೊಮ್ಮೆ ತನ್ನ ಇನಿಯನ ಕಡೆಗೆ ನೋಟ ಹರಿಸುತ್ತಿದ್ದಳು. ಅವನು ನೋಡಿದ ತಕ್ಷಣ ತನ್ನ ನೋಟವನ್ನು ಬೇರೆಡೆಗೆ ಹರಿಸುತ್ತಿದ್ದಳು. ಅವಳ ಚರ್ಯೆಗೆ ನಕ್ಕವನು, ನನ್ನನ್ನು ನೋಡಬೇಕು ಅಂತ ಅನಿಸಿದರೆ ನೇರವಾಗಿ ನೋಡು, ಕದ್ದು ಮುಚ್ಚಿ ನೋಡೋ ಅವಶ್ಯಕತೆ ಇಲ್ಲ ಎಂದಾಗ ಪೆಚ್ಚು ಪೆಚ್ಚಾಗಿ ನಗುತ್ತಾ, ಅದು ನಿಮ್ಮನ್ನು ನೋಡ್ತಿರ್ಲಿಲ್ಲ, ಆ ಕಡೆ ನೋಡ್ತಿದ್ದೆ ಅಷ್ಟೇ. ನಾನು ನಿಮ್ಮನ್ನು ನೋಡ್ತಿದ್ದೆ ಅಂತ ಹೇಳಿದ್ರಲ್ವಾ, ಅದು ನಿಮಗೆ ಹೇಗೆ ಗೊತ್ತಾಯಿತು? ಹಾಗಾದರೆ ನೀವು ಕೂಡ ನನ್ನನ್ನು ನೋಡ್ತಾ ಇದ್ರಾ ಎಂದು ಕೇಳಿದವಳು ಅವನ ಉತ್ತರಕ್ಕಾಗಿ ಕಾದಳು. ಹುಡುಗಿ ಪರವಾಗಿಲ್ಲ, ಜೋರಾಗಿದ್ದಾಳೆ ಎಂದು ಮನಸ್ಸಲ್ಲೇ ಅಂದುಕೊಂಡವ, ಎಸ್, ನಾನು ನಿನ್ನನ್ನೇ ನೋಡ್ತಾ ಇದ್ದೆ, ಯಾಕೆ ನೋಡಬಾರ್ದಾ ಎಂದು ಕೇಳಿ ಮುಗುಳ್ನಗೆ ಬೀರಿದ. ಅದೇ ಯಾಕೆ ನೋಡ್ತಿದ್ರಿ ಎಂದು ರಾಗ ಎಳೆದವಳು ಮನಸ್ಸಲ್ಲೇ ಇವರಿಗೂ ನನ್ನ ಮೇಲೆ ಪ್ರೀತಿ ಇರಬಹುದಾ ಎಂದು ಯೋಚಿಸುತ್ತಿದ್ದಳು. ಯಾಕೆ ಅಂದರೆ ಕಾರಲ್ಲಿ ನಾವಿಬ್ಬರೇ ಹೋಗ್ತಿದ್ದೇವೆ, ನನಗೂ ಸೈಲೆಂಟಾಗಿ ಡ್ರೈವ್ ಮಾಡಿ ಬೋರ್ ಆಗ್ತಿತ್ತು, ಅದಕ್ಕೆ ಏನಾದರೂ ಮಾತಾಡೋಣ ಅಂತ ನಿನ್ನ ನೋಡ್ತಿದ್ದೆ ಎಂದವ ಅವಳ ಕಡೆಗೆ ನೋಡಿದ. ಅಷ್ಟೇನಾ ಎಂದು ಸಪ್ಪೆ ಮೋರೆ ಹಾಕಿ ಕೇಳಿದವಳ ಮೊಗವನ್ನು ನೋಡಿದ. ಅಷ್ಟೇನಾ ಅಂದರೆ ಬೇರೆ ಏನಾದರೂ ಇರಬೇಕಿತ್ತಾ ಎಂದು ಕೇಳಿದವನಿಗೆ ಯಾವುದೋ ಗುಂಗಲ್ಲಿ ಹ್ಞೂ ಎಂದವಳು ತಾನು ಏನು ಹೇಳಿದೆ ಎಂದು ಅರಿವಾದ ತಕ್ಷಣ ನಾಲಾಗೆ ಕಚ್ಚಿ ಸಾರಿ ಎಂದಳು. ಯಾಕೆ ಸಾರಿ? ಅದು ಯಾವುದಕ್ಕೂ ಇಲ್ಲ. ಹೌದು, ನಿನಗೆ ಶ್ರುತಿ ಮತ್ತು ಪ್ರೀತಿ ಅಂದರೆ ಇಷ್ಟನಾ ಎಂದು ಕೇಳಿದವನಿಗೆ, ಹ್ಞೂ ತುಂಬ ಇಷ್ಟ, ನಾವು ಮೂವರು ತುಂಬ ಕ್ಲೋಸ್ ಗೊತ್ತಾ ಎಂದು ಪುಟ್ಟ ಮಕ್ಕಳಂತೆ ಹೇಳಿದವಳಿಗೆ, ಒಂದು ದಿನದ ಪರಿಚಯದಲ್ಲಿ ಇಷ್ಟು ಕ್ಲೋಸಾ ಎಂದು ಅಚ್ಚರಿಯಿಂದ ಕೇಳಿದ. ಹ್ಞೂ, ನಾನು ತುಂಬ ಮಾತಾಡ್ತೇನೆ, ಅವರು ತುಂಬ ಮಾತಾಡ್ತಾರೆ, ಸೊ ಬೇಗ ಫ್ರೆಂಡ್ಸ್ ಆದ್ವಿ. ನೀನು ಯಾವಾಗಲೂ ಹೀಗೆ ಇರೋದಾ? ಹಾಂ. ಹಾಗಾದರೆ ನಿನಗೆ ಕಾಲೇಜಲ್ಲಿ ತುಂಬ ಫ್ರೆಂಡ್ಸ್ ಇರಬೇಕಲ್ವಾ? ಹೌದು, ಕಾಲೇಜಲ್ಲಿ ಎಲ್ಲರೂ ನನ್ನ ಫ್ರೆಂಡ್ಸ್ ಎಂದವಳು, ನಾನು ನಿಮ್ಮನ್ನೊಂದು ಪ್ರಶ್ನೆ ಕೇಳಲಾ ಎಂದಳು. ಓಕೆ ಕೇಳು. ಅದು ನೀವು ಯಾರನ್ನಾದರೂ ಪ್ರೀತಿಸಿದ್ದೀರಾ ಎಂದು ಕೇಳಿದಳು. ನಿಜ ಹೇಳಬೇಕಾ ಸುಳ್ಳು ಹೇಳಬೇಕಾ ಎಂದು ಅವನು ಕೇಳಿದಾಗ ಸ್ವಲ್ಪ ಹೊತ್ತು ಯೋಚಿಸಿದವಳು ಸುಳ್ಳು ಹೇಳಿ ಎಂದಳು. ಇಲ್ಲ, ನಾನು ಯಾರನ್ನೂ ಪ್ರೀತಿಸಿಲ್ಲ ಎಂದ. ಒಂದು ಕ್ಷಣ ಅವಳಿಗೆ ಖುಷಿಯಾದರೂ ಮರುಕ್ಷಣವೇ ಅದು ಸುಳ್ಳು ಎಂದು ಅರಿವಾದಾಗ ಬೇಸರಗೊಂಡಳು. ಅವರು ಯಾರು ಅಂತ ತಿಳ್ಕೋಬೋದಾ? ಈಗ ದೇವಸ್ಥಾನಕ್ಕೆ ತಲುಪಿದ್ದೇವೆ, ಮೊದಲು ದೇವಸ್ಥಾನಕ್ಕೆ ಹೋಗಿ ಬರೋಣ, ಆಮೇಲೆ ಮಾತಾಡೋಣ ಎಂದ. ಸರಿ ಎಂದವಳು ಕಾರಿನಿಂದ ಇಳಿದು ಮುಂದೆ ನಡೆದಳು. ಅವನು ಕಾರ್ ಪಾರ್ಕ್ ಮಾಡಿ ಅವಳಿಗೆ ಜೊತೆಯಾದ. ಇಬ್ಬರು ದೇವಸ್ಥಾನದೊಳಗೆ ಹೋದರು. ದೇವ್ರೆ, ನಾನು ಇವರನ್ನೆಷ್ಟು ಪ್ರೀತಿಸ್ತಿದ್ದೇನೆ ಅಂತ ನಿಂಗೂ ಗೊತ್ತು, ಆದರೆ ಇವರು ಬೇರೆ ಯಾರನ್ನೂ ಪ್ರೀತಿಸ್ತಿದ್ದಾರಂತೆ. ನಾನೀಗೇನು ಮಾಡಲಿ? ಎಷ್ಟಾದರೂ ಈಗ ಇವರು ನನ್ನ ಗಂಡ, ನಾನಂತೂ ಇವರನ್ನು ಯಾರಿಗೂ ಬಿಟ್ಕೊಡಲ್ಲ ದೇವ್ರೆ. ಇನ್ನೂ ತುಂಬ ತುಂಬ ಪ್ರೀತಿಸ್ತೇನೆ. ಇವರಿಗೂ ನನ್ನ ಮೇಲೆ ಪ್ರೀತಿಯಾಗಲಿ, ಸ್ವಲ್ಪ ಒಳ್ಳೆ ಬುದ್ಧಿ ಕೊಡು. ಬಿಸ್ನೆಸ್ ಮ್ಯಾನ್ ಅಂತ ಬರೀ ಬಿಸ್ನೆಸ್ ಐಡಿಯಾಸ್ ಮಾತ್ರ ಕೊಡ್ತಿರ್ಬೇಡ, ಸ್ವಲ್ಪ ಪ್ರೀತಿ ಬಗ್ಗೆನೂ ಹೇಳ್ಕೊಡು ಎಂದು ವಿಘ್ನೇಶ್ವರನಲ್ಲಿ ಪ್ರಾರ್ಥಿಸಿದರೆ ಶ್ಯಾಮ್ ಮುದ್ದು ಮುದ್ದಾಗಿ ದೇವರಲ್ಲಿ ಪ್ರಾರ್ಥಿಸುವ ಸ್ವರಾಳನ್ನು ನೋಡಿ, ದೇವರೇ, ಅವಳು ಏನೇ ಅಪ್ಲಿಕೇಶನ್ ಹಾಕಿದಾಳೋ ಅದನ್ನು ಕನ್ಸಿಡರ್ ಮಾಡು, ಅವಳು ಕೇಳಿದ್ದನ್ನು ಅವಳಿಗೆ ಕೊಡು ಎಂದು ಪ್ರಾರ್ಥಿಸಿದಾಗ, ನನ್ನ ಹತ್ರ ಹೇಳೋ ಬದಲು ನೀವೇ ಪರಸ್ಪರ ಮಾತಾಡಿದಿದ್ರೆ ಇಬ್ಬರ ಪ್ರಾರ್ಥನೆಯು ಫಲಿಸುತ್ತಿತ್ತಲ್ವಾ ಎಂದು ಗಣಪತಿ ಹೇಳಿದ್ದು ಇಬ್ಬರಿಗೂ ಕೇಳಿಸಲಿಲ್ಲ. ಇಬ್ಬರು ಪ್ರದಕ್ಷಿಣೆ ಹಾಕಿ ಬಂದ ನಂತರ ಶ್ಯಾಮ್ ಹಣೆಗೆ ಕುಂಕುಮ ಹಚ್ಚಿದರೆ ಸ್ವರ ಯಾವುದೋ ಯೋಚನೆಯಲ್ಲಿ ನಗುತ್ತಾ ನಿಂತಿದ್ದಳು. ಇವಳಿಗೆ ಏನಾಯಿತು ಎಂದುಕೊಂಡವ ಸ್ವರ ಸ್ವರ ಎಂದು ಕೂಗಿದಾಗ ಎಚ್ಚೆತ್ತವಳು ಹಾ ಎಂದಳು. ಯಾಕೆ ನಗ್ತಿದ್ಯಾ? ಅದು ಹೇಳಿದರೆ ನೀವು ನಗ್ತೀರಾ? ಹಾಗಾದರೆ ಖಂಡಿತ ಹೇಳು, ಏನು ಯೋಚನೆ ಮಾಡ್ತಿದ್ದೆ? ಅದು ಯಾವುದು? ನಾನು ತುಂಬ ಸಿನಿಮಾ ಸೀರಿಯಲ್ಗಳಲ್ಲಿ ನೋಡಿದ್ದೇನೆ. ಗಂಡ ಹೆಂಡತಿ ಅಥವಾ ಪ್ರೇಮಿಗಳು ಒಟ್ಟಾಗಿ ದೇವಸ್ಥಾನಕ್ಕೆ ಬಂದಾಗ ಹೀರೋಯಿನ್ಗೆ ಕುಂಕುಮ ಹಚ್ಚಲು ಬಿಡದೆ ಹೀರೋನೇ ಹೀರೋಯಿನ್ಗೆ ಕುಂಕುಮ ಹಚ್ಚುತ್ತಾನೆ. ಆಮೇಲೆ ಇಬ್ಬರ ಕಣ್ಣುಗಳು ಎಂದು ಏನೋ ಹೇಳಲು ಬಂದವಳು, ಬನ್ನಿ ಮನೆಗೆ ಹೋಗೋಣ ಎಂದಳು. ಅವಳ ಮನದ ಇಂಗಿತವನ್ನು ಅರಿತವ ತಾನೇ ಅವಳ ಹಣೆಗೆ ಕುಂಕುಮ ಹಚ್ಚಿದ. ಎವೆ ಇಕ್ಕದೆ ಅವನನ್ನೇ ನೋಡುತ್ತಿದ್ದವಳ ಕಣ್ಗಳಲ್ಲಿ ನಿಷ್ಕಲ್ಮಶವಾದ ಪ್ರೀತಿ ಮತ್ತು ಅವನೆಡೆಗಿನ ಆರಾಧನೆ ಇತ್ತು. ಇಬ್ಬರ ಕಣ್ಣುಗಳು ಬೆರೆತವು. ಮುಂದುವರೆಯುವುದು.